ಇಲ್ಲಿ ಏರಿಕೆಯಾಗಿದೆ. ಅದೆಷ್ಟೋ ಪರಿಣಾಮಕಾರಿಯಾಗಿ ಈ ತಾಯಂದಿರು ಈ ಯೋಜನೆಯನ್ನು ಕಾರ್ಯರೂಪಕ್ಕೆ ತರ್ತಾ ಮಹಿಳೆಯರ ನೈ ನಿಜವಾದಂತಹ ಸಬಲೀಕರಣಕ್ಕೆ ಕಾರಣಕರ್ತರಾಗಿದ್ದಾರೆ. ಇದನ್ನೆಲ್ಲ ಸರ್ಕಾರಗಳು, ಅಧಿಕಾರಗಳನ್ನು ಸರ್ಕಾರಗಳು ಎದೆಗಟ್ಟಿಕೊಳ್ತವೆ. ನೋಡಿ, ನಾವು ಮಹಿಳೆಯರನ್ನ ಹಾಗೆ ಮಾಡಿದ್ದೇವೆ, ಮಹಿಳೆಯರ ತಾಯಿ ಮರಣವನ್ನು ಕಡಿಮೆ ಮಾಡಿದ್ದೇವೆ, ಅದು ಮಾಡಿದ್ದೇವೆ, ಇದು ಮಾಡಿದ್ದೇವೆ. ಹೇಳಿಕೊಳ್ಳುದು ಹೇಳಿಕೊಳ್ಳುದು ಅದು ಯಾವ ಸರ್ಕಾರ ಬರಲಿ, ಅದು ಅವರಿಗೆ ಹೆಸರು. ಅದರ ಹಿಂದಿರುವಂತಹ ನೋವು, ಹಿಂದಿರುವಂತಹ ಕಷ್ಟ, ಹಿಂದಿರುವಂತಹ ಆ ಒಂದು ಬದುಕು ಯಾವ ರೀತಿ ಇದೆ ಅಂತ ಹೇಳುವಂತದ್ದನ್ನು ಯಾವುದೇ ಸರ್ಕಾರಗಳು ಅರ್ಥ ಮಾಡಿಕೊಳ್ಳಿಲ್ಲ. ಈಗ ಆಗುವಂತ ಎಂ ಎಲ್ ಎಗಳು, ಈಗ ಬರುವಂತ ಎಂ ಪಿಗಳೆಲ್ಲರೂ ಕೂಡ ಇವರ ಕೈಯಲ್ಲಿ ಬೆಳೆದಂತಹ ಮಕ್ಕಳೇ. ಯಾಕಂದ್ರೆ ಅಂಗನವಾಡಿಗೆ ಹೋಗಿಯೇ ಇವತ್ತು ಎಂ ಎಲ್ ಎಗಳಾಗಿದ್ದಾರೆ, ಅಂಗನವಾಡಿ ಹೋಗಿಯೇ ಇವತ್ತು ಎಂ ಪಿಗಳಾಗಿದ್ದಾರೆ, ಮಂತ್ರಿಗಳಾಗಿದ್ದಾರೆ. ಇವತ್ತೆಲ್ಲ ಇಲಾಖೆಗಳು ಹೋಗಿ ಇವತ್ತೆಲ್ಲ ಜಿಲ್ಲಾಧಿಕಾರಿ ತನಕ ಇರುವಂತ ವ್ಯಕ್ತಿಗಳು, ಆಫೀಸರ್ ಆಫೀಸರ್ಗಳು ಕೂಡ ಅಥವಾ ಪೊಲೀಸ್ ಇಲಾಖೆಯವರು ಕೂಡ ಇವತ್ತು ಅಂಗನವಾಡಿಯಲ್ಲಿ ಈ ತಾಯಂದ್ರ ಕೈಯಲ್ಲಿ ಬೆಳೆದಂತವ್ರು ಅಂತ ಹೇಳಲಿಕ್ಕೆ ನಮಗಂತೂ ಹೆಮ್ಮೆ ಆಗ್ತಾ ಇದೆ. ಆದ್ರೆ ಸರ್ಕಾರಕ್ಕೆ ಯಾಕೆ ಇದು ಗೊತ್ತಾಗ್ತಾ ಇಲ್ಲ ಅಂತ ನನಗೆ ಅರ್ಥ ಆಗುದಿಲ್ಲ. ಇವತ್ತು ನನಗೊಂದು ವಿಚಾರ ಹೇಳ್ಬೇಕು ಅಂತ ಕಾಣ್ತದೆ. ಇಲ್ಲಿ ಯಾವ್ದಾದ್ರು ಕಾರ್ಯಕ್ರಮ ಮಾಡೋದಕ್ಕೆ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಇರ್ತದೆ, ಆ, ಗಣೇಶೋತ್ಸವ ಅಲ್ವಾ, ಸಾರ್ವಜನಿಕ ಗಣೇಶೋತ್ಸವ ಇರ್ತದೆ. ಎಲ್ಲಾ ಕಡೆ ಸುರುವಿಗೆ ಕೆಲಸ ಮಾಡಬೇಕು ಅಂತಂದ್ರೆ ಯಾಕೆ ಗಣೇಶನ ಪೂಜೆ ಮಾಡೋದಲ್ವಾ? ಯಾಕೆ? ವಿಘ್ನ ವಿನಾಶಕ ಅಂತ ಹೇಳಿಕೊಂಡು ಗಣಗಳ ಪತಿ. ಗಣ ಅಂದ್ರೆ ಏನು? ಗಣ ಅಂದ್ರೆ ಸಮೂಹ, ಗಣ ಅಂದ್ರೆ ಒಗ್ಗಟ್ಟು, ಗಣ ಅಂದ್ರೆ ಯೂನಿಯನ್, ಗಣ ಅಂದ್ರೆ ನಮ್ದೇ, ನಾವೇ ಗಣಗಳು. ಈ ಗಣಗಳಿಗೆ ಒಂದು ಪತಿಯಾಗಿರುವಂತದ್ದೇ ಸರ್ಕಾರ. ಗಣಗಳ ಒಡೆಯ, ಈ ಸಮೂಹದ ಪ್ರಜೆಗಳ ನಾಯಕತ್ವ ವಹಿಸಿಕೊಂಡವರು. ನಾವೆಲ್ಲರೂ ಕೂಡ ಒಪ್ಪಿದ್ದೇವೆ, ನೀವು ನಮ್ಮ ನಾಯಕರಾಗಿರಿ ಅಂತ ಹೇಳಿಕೊಂಡು. ಆದ್ರೆ ಗಣಪತಿಯ ಪೂಜೆ ಮಾಡ್ಲಿಕ್ಕೆ ಅವರಿಗೆ ನೈತಿಕತೆ ಇದೆಯಾ? ಗಣಪತಿಯನ್ನು ಯಾಕೆ ಪೂಜೆ ಮಾಡ್ತೇವೆ? ವಿಘ್ನ ವಿನಾಶಕ, ವಿಘ್ನಗಳನ್ನು ಇಲ್ಲದಾಗಿ ಮಾಡುದು ಅಂತ. ಆದ್ರೆ ಸರ್ಕಾರದವರೇ, ಅದು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಸರ್ಕಾರ ಇರ್ಲಿ, ಸಿದ್ದರಾಮಯ್ಯ ಸರ್ಕಾರ ಕಾಂಗ್ರೆಸ್ ಇರ್ಲಿ, ಈ ನಾವು ಗಣಪತಿ ನೋಡಿ ಕಲಿಬೇಕು. ಹೇಗೆ? ನಾವು ಹಿಡಿದ ಛಲವನ್ನು ಬಿಡುವುದಿಲ್ಲ. ನಾವು ಜೀವ ಕೊಟ್ಟಾದ್ರೂ ಸರಿ, ಹೋ ಲಾಠಿ ಪೆಟ್ಟು ತಿಂದಾದ್ರೂ ಸರಿ, ಜೈಲಿಗೆ ಹೋಗಿ ಆದ್ರೂ ಸರಿ, ನಾವು ಏನು ಗುರಿ ಇಟ್ಕೊಂಡಿದ್ದೇವೆ ತಲುಪಿಯೇ ಸಿದ್ಧ ಅಂತೇಳಿ. ನಾನು ಸ್ನಾನ ಮಾಡ್ತಾ ಇದ್ದೀನಿ, ಒಳಗೆ ಬಿಡಬೇಡ ಯಾರನ್ನು ಅಂತ ಹೇಳಿ ಅಂತ ಗಣಪತಿ ತನ್ನ ತಲೆ ಕಟ್ಟಾದ್ರೂ ಸರಿ ಬಿಟ್ಟಿದಾರ? ಇದು ಯೂನಿಯನ್ ಸಿದ್ಧಾಂತ. ಯಾವ.